99ನೇ ಇಸ್ವಿನಲ್ಲಿ ಶ್ರೀ ನಿಡಸಾಲೆ ಪುಟ್ಟಸ್ವಾಮಿಯವರು ನಂದು ಕೆಲವು ಪುಸ್ತಕಗಳನ್ನ ಪ್ರಕಟ ಮಾಡಿದ್ದರು. ಅವರು ಒಂದು ದೂರದರ್ಶನಲ್ಲಿ ಒಂದು ಧಾರಾವಾಹಿ ಮಾಡ್ತಾಯಿದ್ದರು, ಚಂದ್ರಬಿಂಬ ಅಂತ. ನನಗೆ ದೂರದರ್ಶನದ ಪಾತ್ರಗಳ ಬಗ್ಗೆ, ಕಾದಂಬರಿ, ದೂರದರ್ಶನದ ಬಗ್ಗೆ, ಆ ಧಾರಾವಾಹಿಗಳ ಬಗ್ಗೆ ಒಂದು ಕಾದಂಬರಿ ಬರೆಯೋ ಆಸೆ ಇತ್ತು. ಅದಕ್ಕೆ ನಿಡಸಾಲೆ ಅವ್ರನ್ನ ಕೇಳಿಕೊಂಡೆ. ಅವರು ನನಗೆ ಅವರ ಚಂದ್ರಬಿಂಬದಲ್ಲಿ ಒಂದು ಪಾತ್ರ ಕೂಡ ಕೊಟ್ಟರು. ಹೇಗೆ ಅವರೆಲ್ಲ ಬಿಹೇವ್ ಮಾಡ್ತಾರೆ, ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ನೆಲ್ಲ ನೋಡಿದೆ. ಯಮುನಾ ಮೂರ್ತಿಯವರಿದ್ದರು, ಆಮೇಲೆ ಸಾರಿಕಾ ಅವರು, ವೆಂಕಿ ಇಲ್ಲ ಪಾಪ ಅವರು, ಅವ್ರ ಜೊತೆನೇ ನಂದು ಸೀನ್ ಇದ್ದಿದ್ದು. ನಿರ್ದೇಶಕ ತುಂಬ ಚೆನ್ನಾಗಿ ನನಗೆಲ್ಲ ಹೇಳ್ಕೊಟ್ರು ಡೈಲಾಗೆಲ್ಲ. ಯಾಕೆಂದರೆ ನನಗೆ ಏನಂದ್ರೆ ಏನೂ ಗೊತ್ತಿರಲಿಲ್ಲ, ಆದರೆ ತುಂಬ ಚೆನ್ನಾಗಿ ಟ್ರೈನ್ ಮಾಡಿದ್ರು. ಎರಡೇ ಎರಡು ದೃಶ್ಯದಲ್ಲಿ ಬಂದೆ ಬಹುಶಃ. ಆಮೇಲೆ ಅದೇನೋ ಬಂದ ಹೊಸದಾಗಿ ಬಂದ ಒಬ್ಬರು ಕತೆಗಾರರು ಅದು ಕತೆಗೊಂದು ಟರ್ನ್ ಕೊಟ್ಟಿದ್ದರಿಂದ ನಾನು ಉಷ್ಟಾಗ್ಬಿಟ್ಟೆ ಇದರಿಂದ. ಇದನ್ನು ಹಂಗೆ ಬರಿಬೇಕು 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 ಅಂದ್ಕೊಂಡು 99ಲ್ಲಿ 2020ಲ್ಲಿ, ಸೊ 2009, 19, 21 ವರ್ಷಗಳಾದ ಮೇಲೆ ಇರುಳಿನೊಳು ನಡುಹಗಲು ಅಂತ ಬರೆದಿದೆ. ಆ್ಯಕ್ಚುಲಾಗಿ ಇರುಳಿನೊಳು ನಡುಹಗಲು ಮತ್ತು ಇರುಳಿನೊಲು ನಡುಹಗಲು ಅಂದರೆ ಕೆಲವರು ಪಾಸಿಟಿವ್ ಆಗಿ ನೋಡಿದಾಗ, ಸಕಾರಾತ್ಮಕವಾಗಿ ನೋಡಿದಾಗ ಇರುಳಿನಲ್ಲೂ ನಡುಹಗಲು ಕಾಣುತ್ತೆ, ಅದು ಇರುಳಿನೊಲು. ಕೆಲವರಿಗೆ ಅಂಥ ಬೆಳಕಿನಲ್ಲೂ ತುಂಬ ನಕಾರಾತ್ಮಕ ಇದ್ದರೆ ಅದೇ ಇರುಳು ಥರ ಕಾಣುತ್ತೆ. ಇರುಳಿನೊಳು ನಡುಹಗಲು, ಇರುಳಿನೊಲು ನಡುಹಗಲು ಅಂತ. ಇಂಥದ್ದೊಂದು ಕಾಂಪ್ಲೆಕ್ಸ್ ಥೀಮ್ ತಗೊಂಡು ಜಾನಕಿ ರಮಣ ಅಂತ ಒಂದು ಪಾತ್ರ ಬರೆದೆ. ದೂರದರ್ಶನ್ ಡೈರೆಕ್ಟ್ರು ಎಲ್ಲರೂ ಒಂದು ಸೀತಾರಾಮ್ ಸಾರನ್ನೇ ನೀವು ಜಾನಕಿ ರಮಣ ಮಾಡಿದ್ದೀರಾ ಅಂತ. ಬಹುಶಃ ಅವ್ರನ್ನೂ ಎಲ್ಲೋ ಕೆಲವು ಕಡೆ ಉಪಯೋಗಿಸ್ಕೊಂಡಿದ್ದೀನಿ ಅವರ ಪಾತ್ರನ, ಯಾಕೆಂದರೆ ನಾನು ನೋಡ್ತಾ ಇರ್ತೀನಲ್ಲ ಅವ್ರದ್ದು. ಹೀಗೆ ಒಬ್ಬ ನಾವು ಚಿಕ್ಕ ವಯಸ್ಸಿನಲ್ಲಿ ನಟಿಯೊಬ್ಬಳನ್ನ ತುಂಬ ಇಷ್ಟಪಟ್ಟಿದ್ವಿ. ಆಮೇಲೆ ಅವಳಿಗೂ ವಯಸ್ಸಾಯಿತು, ನಮಗೂ ವಯಸ್ಸಾಯಿತು. ಆಮೇಲೆ ಧಾರಾವಾಹಿ ಮಾಡಿದಾಗ ನಟಿನೇ ನಮ್ಮ ಹೀರೋಯಿನ್ ಆದರೆ ನಮ್ಗೆ ಹೆಂಗೆ ಅನಿಸುತ್ತೆ, ಎಂಥ ಥ್ರಿಲ್ ಅಲ್ವಾ, ನಮ್ಮ ಅಭಿಮಾನಿ ನಟಿ ನನಗೆ ಹೆಂಡತಿಯಾಗಿ ನಟಿಸೋದು. ಇಂಥ ಎಲ್ಲ ಕೆಲವು ಕಲ್ಪನೆಗಳನ್ನ ಇಟ್ಕೊಂಡು ಭಾಳ ಚೆನ್ನಾಗಿ, ಅಂದರೆ ಒಂದು ಸ್ವಲ್ಪ ಕೂಡ ಅಸಹ್ಯ ಆಗದಂತೆ ಎಲ್ಲರಿಗೂ ಒಂಥರ ಫೀಲ್ ಗುಡ್ ಕಾದಂಬರಿ ಇದು ಇರುಳಿನೊಳು ನಡುಹಗಲು. ಇದನ್ನು ವಿದ್ಯಾರಣ್ಯ ಅವರು ಪಬ್ಲಿಷ್ ಮಾಡಿದ್ರು, ಲೇಪ ಕೂಡ ಇವರೇ ಮಾಡಿದ್ರು. ನನ್ನ 8 ಕಾದಂಬರಿಗಳನ್ನ ಒಟ್ಟಿಗೆ ಮಾಡಿದ್ರು, ಇದರಲ್ಲಿ ಇದು ಒಂದು. ನಮಸ್ಕಾರ.